ಲೋಕಸಭೆ ಚುನಾವಣೆಯನ್ನ ಹಿಂದೂ ಮುಸ್ಲಿಂ ಅನ್ನುವ ಹೆಸರಿನಲ್ಲಿ ಚುನಾವಣೆ ನಡೆಸಬೇಕು ಎಂದು ಸಿಎಂ ಡಿಸಿಎಂ ನೇತೃತ್ವದ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ. ಮೂವತ್ತೆರಡು ವರ್ಷದ ನಂತರದ ಪ್ರಕರಣವನ್ನ ಖಂಡಿಸಿ ಹಿಂದೂ ಸಮಾಜ ಪ್ರತಿಭಟನೆ ಮಾಡ್ತಾ ಇದೆ. ದತ್ತಪೀಠದ ವಿಚಾರದಲ್ಲಿ ಏಳು ವರ್ಷದ ಕೆಳಗಡೆ ನಡೆದ ಪ್ರಕರಣವನ್ನ ಹದಿನೈದು ಜನರ ಚಾರ್ಜ್ ಶೀಟ್ ಹಾಕಿ ಕೋರ್ಟ್ಗೆ ಬರುವಂತೆ ಸೂಚಿಸಿದ್ದಾರೆ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಹಿಂದಿನ ಸರ್ಕಾರ ಈ ಕೇಸ್ ವಾಪಸ್ ತೆಗೆದುಕೊಂಡಿತ್ತು. ಮುಸ್ಲಿಮರನ್ನ ಸಂತೃಪ್ತಿಪಡಿಸಲು ದತ್ತಪೀಠದ ನೋಟಿಸ್ ನೀಡಿದೆ. ಚಿಕ್ಕಮಗಳೂರಿನಲ್ಲಿ ರಾಷ್ಟ್ರಭಕ್ತರಿಗೆ ನೋಟಿಸ್ ಕೊಡ್ತಿದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಮುಸ್ಲಿಂ ಪರ ವೋಟ್ ತೆಗೆದುಕೊಳ್ಳೋದಕ್ಕೆ ಹೀಗೆ ಮಾಡ್ತಿದ್ದಾರೆ. ಹಿಂದುತ್ವ ಆಧಾರದ ಮೇಲೆ ಇಪ್ಪತ್ತೆಂಟು ಸೀಟ್ ಗೆಲ್ತೇವೆ ಎಂದು ಈಶ್ವರಪ್ಪ ಹೇಳಿದರು.
ಹಿಂದೂ ಮುಸ್ಲಿಂ ಅನ್ನಂಥ ಹೆಸರಿನಲ್ಲೇ ಚುನಾವಣೆ ನಡೆಸಬೇಕು ಅನ್ನಂಥ ತೀರ್ಮಾನ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ತಗೊಂಡಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇವತ್ತು ರಾಷ್ಟ್ರಭಕ್ತರು ಆ ಒಂದು ರಾಷ್ಟ್ರ ಮಂದಿರದ ಉದ್ಘಾಟನೆಗೆ ಐನೂರು ವರ್ಷಗಳ ಗುಲಾಮಗಿರಿಯ ಸಂಕೇತವಾಗಿದ್ದಂಥ ಆ ಬಾಬರ್ ಮಸೀದಿ ಅಂತ ಏನು ಹೇಳ್ತಾ ಇದ್ರು ಒಡೆದು ಭವ್ಯ ಮಂದಿರವನ್ನು ಕಟ್ಟಿದ್ದೇನೆ. ಮುಸಲ್ಮಾನರಿಗೆ ಎಷ್ಟು ಮಟ್ಟಿಗೆ ಬೇಜಾರಾಗಿದೆ ಬಿಟ್ಟೆ ಗೊತ್ತಿದೆಲ್ಲ. ಆದರೆ ಕಾಂಗ್ರೆಸ್ನವರು ಹಿಂದೂ ಮುಸ್ಲಿಂ ಅನ್ನಂಥ ಹೆಸರಿನಲ್ಲಿ ರಾಜಕೀಯ ಬೇಳೆಯನ್ನು ಬೇಯಿಸ್ಕೋಬೇಕು ಅನ್ನೋ ತೀರ್ಮಾನವನ್ನ ಅಲ್ಲಿ ಮಾಡಿದ್ದಾರೆ. ಒಂದು ಹುಬ್ಬಳ್ಳಿಯ ಶ್ರೀಕಾಂತ್ ಪೂಜಾರಿಯ ಮೂವತ್ತೆರಡು ವರ್ಷಗಳ ಕೆಳಗಿನ ಕೇಸನ್ನ ರಿಓಪನ್ ಮಾಡಿ ಅವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿರುವಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜ ಇವತ್ತು ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಇದಕ್ಕೆ ಮುಂಚೆ ಹಿಜಾಬ್ ಇದನ್ನ ಯಾವ ಕಾರಣಕ್ಕೂ ನಾವು ಬಿಡಲ್ಲ, ಇನ್ಮುಂದೆ ಹಿಜಾಬಿನ ಪ್ರಶ್ನೆ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳೋದ್ರ ಮುಖಾಂತರ ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡಿ ಮುಸಲ್ಮಾನರನ್ನು ಸಂತೃಪ್ತಿ ಮಾಡುವಂತ ಪ್ರಯತ್ನ ನಡೆಸಿದ್ರು. ಆದರೆ ಇಡೀ ಹಿಂದೂ ಸಮಾಜ, ಹಿಂದೂ ಸಂಘಟನೆಗಳು ಅದನ್ನ ಪ್ರತಿಭಟನೆ ಮಾಡಿದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ನಾನು ಆ ರೀತಿ ಹೇಳಿಲ್ಲ ಅಂತೇಳಿ ಆ ಹಿಜಾಬ್ ವಿಚಾರವನ್ನ ಯಾವ ಒಂದು ರೀತಿಯ ಘಂಟಾಘೋಷವಾಗಿ ಹೇಳಿದ್ರು. ದೆಹಲಿನಲ್ಲಿ ಇವತ್ತ ಒಬ್ಬ ಉಗ್ರಗಾಮಿಯನ್ನ ಬಂಧಿಸಿದ್ದಾರೆ.
ಇವತ್ತು ಚಿಕ್ಕಮಗಳೂರಿನಲ್ಲಿ ರಾಷ್ಟ್ರಭಕ್ತರಿಗೆ ನೋಟಿಸ್ ಕೊಡುವಂತ ಪ್ರಯತ್ನ ನಡೆಸಿದ್ದಾರೆ. ಆ ಭಯೋತ್ಪಾದಕ ಅನೇಕ ವರ್ಷಗಳಿಂದ ತಪ್ಪಿಸ್ಕೊಂಡು ಓಡಾಡ್ತಿದ್ದ, ಅವನ್ನ ಕೇಂದ್ರ ಸರ್ಕಾರ ಆ ಭಯೋತ್ಪಾದನ ರಾಷ್ಟ್ರದ್ರೋಹಿಯನ್ನ ಅರೆಸ್ಟ್ ಮಾಡಿದ್ರೆ ಇಲ್ಲಿ ರಾಷ್ಟ್ರಭಕ್ತರನ್ನ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರಿಗೆ ತೊಂದರೆ ಕೊಡುವಂತ ಪ್ರಯತ್ನ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಈ ರೀತಿ ರಾಷ್ಟ್ರದ್ರೋಹಿಗಳನ್ನ ಸದೆ ಬಡಿಯಕ್ಕೆ ನರೇಂದ್ರ ಮೋದಿ ಸರ್ಕಾರ ಪ್ರಯತ್ನ ಮಾಡ್ತಾ ಇದ್ರೆ, ಇಲ್ಲಿ ರಾಷ್ಟ್ರಭಕ್ತರಿಗೆ ತೊಂದರೆ ಕೊಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದೆ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಸಹಿಸಲ್ಲ. ಇನ್ಯಾವ ಕೇಸಿದೆ ಹುಡುಕ್ರಿ, ಏಳು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಎಮರ್ಜೆನ್ಸಿನಲ್ಲಿ ನಾವೆಲ್ಲರೂ ಕೂಡ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆಗಳು ಕೂಕೊಂಡು ಎಮರ್ಜೆನ್ಸಿ ವಿರುದ್ಧ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ವಿ. ಯಾರು ಎಮರ್ಜೆನ್ಸಿ ವಿರುದ್ಧ ಜೈಲಿಗೆ ಹೋಗಿದಾರೋ ಅವ್ರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡ್ರಿ. ನಾವೆಲ್ಲರೂ ತೊಂಬತ್ತು ತೊಂಬತ್ತೆರಡರಲ್ಲಿ ರಾಮ ಮಂದಿರದ ವಿಚಾರವಾಗಿ ಅಯೋಧ್ಯೆಗೆ ಹೋಗಿದ್ವಿ. ಯಾರ್ಯಾರು ಅಯೋಧ್ಯೆಗೆ ಹೋಗಿದ್ವೋ ಕರಸೇವೆಗೆ ಅವರೆಲ್ಲರೂ ಅರೆಸ್ಟ್ ಮಾಡಿ. ಒಟ್ಟಾರೆ ಹಿಂದೂ ಸಮಾಜವನ್ನ ತೊಂದರೆ ಕೊಡೋದಕ್ಕಲ್ಲಿ ಈ ರೀತಿ ಹಿಂದೂ ಕಾರ್ಯಕರ್ತರನ್ನ ಕಾಂಗ್ರೆಸ್ಸಿನ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ತೊಂದರೆ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ಅವ್ರ ಹೇಳಿಕೆಗಳು ಹಿಂದೂ ರಾಷ್ಟ್ರ ಕಟ್ಟೋದಕ್ಕೆ ನಾವು ಬಿಡೋದಿಲ್ಲ, ಹಿಂದೂ ರಾಷ್ಟ್ರ ಆದ್ರೆ ಅದು ಪಾಕಿಸ್ತಾನದಲ್ಲಿ ಬೇರೆ ಬೇರೆ ರಾಷ್ಟ್ರದಲ್ಲಿ ಹೇಗೆ ತೊಂದರೆ ಆಗಿತ್ತೋ ಆ ರೀತಿ ಕರ ಭಾರತದಲ್ಲೂ ಆಗತ್ತೆ. ಪಾಕಿಸ್ತಾನದಲ್ಲಿ ಅಂತ ಜನ ಹೇಳ್ತಾರೆ, ನಮ್ಮ ದೇಶಕ್ಕೆ ನರೇಂದ್ರ ಮೋದಿ ಅಂತ ಒಬ್ಬ ಪ್ರಧಾನಮಂತ್ರಿ ಬಂದ್ರೆ ಈ ದೇಶದಲ್ಲಿ ಎಲ್ಲ ಸೌಲಭ್ಯಗಳು ಸಿಗುತ್ತೆ.